ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದಲ್ಲಿ ಹಲಸು ಮಾವು ಮೇಳ ಮಳಿಗೆಗೆ ಟೇಪ್ ಕತ್ತರಿಸಿ ಚಾಲನೆ ನೀಡಿದ ನಗರಸಭಾ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ರಮೇಶ್, ಉಪಾಧ್ಯಕ್ಷೆ ಸಂಗೀತ. ನಗರದ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿರುವ ಶತಶೃಂಗ ಸಮುದಾಯ ಭವನದಲ್ಲಿ 5 ದಿನಗಳ ಕಾಲ ಹಲಸು ಮಾವು ವಿಶೇಷ ಮೇಳವನ್ನು ತೋಟಗಾರಿಕಾ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಏರ್ಪಡಿಸಲಾಗಿದೆ. ಇದರ ಜೊತೆ ಖಾದಿ ಉಡುಪುಗಳು ಸೇರಿದಂತೆ ಅನೇಕ ಗೃಹೋಪಯೋಗಿ ವಸ್ತುಗಳ ಮಳಿಗೆಗಳನ್ನು ಕೂಡ ಮಾರಾಟ ಮತ್ತು ಪ್ರದರ್ಶನಕ್ಕೆ ಏರ್ಪಡಿಸಲಾಗಿದೆ. Kittandur Venkataram, Punch TV news, Kolar.
ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳು.
ನಿಮ್ಗೇನು ಅನಿಸ್ತು ಅದ್ರ?
ಇವತ್ತು ಕೋಲಾರದಲ್ಲಿ ಹಲಸು ಮತ್ತು ಮಾವಿನ ಮೇಳ ವಸ್ತು ಪ್ರದರ್ಶನ ಮತ್ತು ಕರಕುಶಲ ವಸ್ತುಗಳ ಪ್ರದರ್ಶನ ಒಂದು ಮೇಳ ಒಂದು ಪ್ರಾರಂಭವಾಗಿದೆ. ಇವತ್ತಿಂದ ಒಂದು 5 ದಿವಸಗಳ ಕಾಲ ಇರುತ್ತೆ. ಒಂದು ವಸ್ತು ಪ್ರದರ್ಶನದಲ್ಲಿ ಮಾವು ಯಾವ ಯಾವ ಥರ ಮಾರಾಟ ಮಾಡಬೇಕು, ಯಾವ ಥರ ಬೆಳಿಬೇಕು ಅನ್ನೋದನ್ನೆಲ್ಲ ಕ್ಲೀನಾಗಿ ತೋರಿಸ್ಕೊಡ್ತಾರೆ. ಈ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಒಳ್ಳೆಯದಾಗಲಿ. ಎಲ್ಲರೂ ಬಂದು ಸಾರ್ವಜನಿಕರು ಇದು ಮಾರಾಟಕ್ಕೆ ಬಂದು ಸದುಪಯೋಗ ಪಡಿಸ್ಕೋಬೇಕು ಒಂದು ಅವಕಾಶವನ್ನು. 5 ದಿವಸದಲ್ಲಿ ತಮ್ಗೆ ಏನು ಬೇಕೋ ಅದನ್ನು ಬಂದು ತಗೋಬೋದು. ವಸ್ತು ಪ್ರದರ್ಶನ ತುಂಬ ಚೆನ್ನಾಗಿದೆ. ನಾನು ಬಂದು ವೀಕ್ಷಣೆ ಮಾಡಿದ್ದೀನಿ. ಈ ಒಂದು ವಸ್ತು ಪ್ರದರ್ಶನವನ್ನು ಆರಂಭ ಮಾಡಿರುವಂಥ ಇವ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ.
ಮೇಡಮ್, ಇದೇ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ದಾರೆ, ಅದರ ಬಗ್ಗೆ ನಿಮ್ಗೇನು?
ನಮಗೆ ತುಂಬ ಖುಷಿ ಆಗ್ತದೆ. ಇದುವರೆಗೂ ನಾವು ಎಲ್ಲಿ ಮಾವು ಹಲಸಿನ ಮೇಳ ಅನ್ನೋ ಕೇಳಿರಲಿಲ್ಲ. ಇದೇ ಮೊದಲು ಅಂತ ಕೇಳಿ ತುಂಬ ಖುಷಿ ಆಯಿತು. ನಾವು ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮ ನಮ್ಮನ್ನು ಆಹ್ವಾನಿಸಿದ್ರು. ನಾವು ಬಂದು ವೀಕ್ಷಣೆ ಮಾಡಿದ್ವಿ. ತುಂಬ ಚೆನ್ನಾಗಿದೆ. ಎಲ್ಲ ಸಾರ್ವಜನಿಕರು ಬಂದು ಇದನ್ನು ವೀಕ್ಷಣೆ ಮಾಡಿ, ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಎರಡೂ ಇರೋದ್ರಿಂದ ಇದನ್ನು ಸದುಪಯೋಗ ಪಡಿಸ್ಕೊ, ರೈತರಿಗೆ ಒಂದು ಯೂಸ್ ಆಗುವಂಥ ಒಂದು ಕಾರ್ಯಕ್ರಮ ಇದು. ಎಲ್ಲರೂ ಒಂದು ಬಂದು ಇದನ್ನು ನೋಡಿ ಯೂಸ್ ಮಾಡ್ಕೋಬೇಕಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಗೀತಾ ಜಗದೀಶ್, ನಗರಸಭೆ ಉಪಾಧ್ಯಕ್ಷರು. ಇವತ್ತು ನಮ್ಮ ಶತಶೃಂಗ ಪೊಲೀಸ್ ಭವನದಲ್ಲಿ ಮಾವು ಮತ್ತು ಹಲಸು ಮೇಳ, ಹಾಗೆ ಕರಕುಶಲ ವಸ್ತುಗಳ ಪ್ರದರ್ಶನ, ಹಾಗೆ ಖಾದಿ ಬಟ್ಟೆ, ಇಲ್ಲಿ ಆ್ಯಂಟಿಕ್ ಜ್ಯುವೆಲ್ಲರ್ಸು, ಎಲ್ಲ ಎಲ್ಲ ಥರದ್ದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸಿಂದ ಹಿಡಿದು ಎಲ್ಲನೂ ನಿಮಗೆ ಅವೈಲೇಬಲ್ ಇರುತ್ತೆ. ಬಂದು ನೋಡಿ ಒಂದ್ಸರಿ, ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ. ನಾವು ನೋಡಿದ್ವಿ, ಒಂದಷ್ಟು ತಗೊಂಡಿದ್ದೀವಿ ಕೂಡ. ಹಾಗಾಗಿ ಬಂದು ಇಲ್ಲೆಲ್ಲ ನೀವು ನೋಡಿದ್ರೆ ಖುಷಿ ಆಗುತ್ತೆ. ಬಂದು ನೋಡಿ, ನಿಮ್ಗೆ ಇಷ್ಟ ಆಗೋದನ್ನ ತಗೊಂಡೋಗಿ ಅಂತ ಹೇಳೋದು ಅಷ್ಟೇ.
ಇನ್ನೂ ಇದೆ ಸ್ಟಾಲ್.
ಕೂದಲೆಲ್ಲ ಸ್ಟಾಪ್ ಆಗುತ್ತೆ. ಎಣ್ಣೆ ಸರ್. ಇದು ಯೂಸ್ ಮಾಡಿದ್ರೆ ಕೂದಲು ಉದುರೋದು ಕಡಿಮೆ ಮಾಡುತ್ತೆ, ಕೂದಲು ದಪ್ಪ ಗಟ್ಟಿ ಮಂದವಾಗಿ ಬೆಳೀತದೆ ಸರ್. ಯಾರು ಬೇಕಂದ್ರೂ ಯೂಸ್ ಮಾಡ್ಬೋದು ಸರ್.
ಹೇಗೆ ನಿಮ್ಮನ್ನು ನಂಬೋದು ನಾವು?
ಸರ್, ಇದು ಅಂದರೆ ನಮ್ಮ ಪರಂಪರೆ ಸರ್. ಇದು ನಾವು ಈಗ ಬಂದಿರೋದಲ್ಲ, ನಾವು ಫಸ್ಟ್ ಯೂಸ್ ಮಾಡ್ತೀವಿ ಸರ್.
ನಮ್ಮ ಹೆಂಗಸರು ತಗೊಂಡೋಗಿ ಯೂಸ್ ಮಾಡಿದ್ರು, ಏನು ಬರಲಿಲ್ಲ ಇರೋದು.
ನಾವೆಲ್ಲ ಯೂಸ್ ಮಾಡ್ತೀವಿ. ಈ ಥರ ನಾವು ಮೇಳಕ್ಕೆಲ್ಲ ಪರಿಚಯ ಮಾಡೋಕ್ಕೆ ಬರ್ತೀವಿ. ಗ್ಯಾರಂಟಿ ಇದೆ ಸರ್, 100% ಗ್ಯಾರಂಟಿ.
ಸೊ ಒಟ್ಟಾರೆಯಾಗಿ ಗಿಡಮೂಲಿಕೆಗಳಿಂದ
Original item.
ಇದು ಬಂದು ಏನಂದರೆ, ನಮ್ಮ ಸುಮಾರು 1985ನೇ ಇಸ್ವಿಯಲ್ಲಿ ನಮ್ಮ ತಾತ ಮುಂತಾದ ಕಾಲದಲ್ಲಿ ನಾವು ಇದನ್ನೇ ಗಿಡಮೂಲಿಕೆ ನಾವು ಉಪಯೋಗ ಮಾಡ್ಕೊಂಡು ಬಂದಿರೋದು. ಇದು. ಏನಂದರೆ ಸರ್, ಕೂದಲುದು ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ ನಮ್ಮ ದೇಶದಲ್ಲಿ. ಕೂದಲು ಉದುರೋದು ಜಾಸ್ತಿ ಆಗಿಬಿಟ್ಟಿದೆ. ಕೂದಲು ಏನೋ ಒಂದು ಹಾಕ್ಕೊಂಡೇ ಇರುತ್ತದೆ. ಇದನ್ನು ಹಚ್ಚಿದರೆ ಸರ್, ಕೂದಲು ಉದುರೋ ಕೂದಲು ಒಂದು ವಾರದಲ್ಲಿ ಸ್ಟಾಪ್ ಆಗಿಬಿಡ್ತದೆ. ಒಂದೇ ಒಂದು ವಾರದಲ್ಲಿ. ಇದು ಒಂದು ವಾರದಲ್ಲಿ ಕೂದಲು ಸ್ಟಾಪ್ ಆಗುತ್ತೆ ಮತ್ತು ರಿಫೈನು ಆಗುತ್ತೆ ನಿಮಗೆ. ಮತ್ತು ಕೂದಲು ಬೆಳೀತದೆ, ರೀಗ್ರೋತ್ ಆಗುತ್ತೆ, ಲಾಂಗ್ ಆಗುತ್ತೆ, ಸಿಲ್ಕಿಂಗ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
Guarantee ಇದೆ ಸರ್.
ನಿಮಗೆ ಬೇಕಂದರೆ ನನ್ನ ನಂಬರ್ಗೆ ಫೋನ್ ಮಾಡಿ. ಮೊಬೈಲ್ ನಂಬರ್, ನಮ್ಮದು ಮೊಬೈಲ್ ನಂಬರ್ ಬಂದು 9741001627, 9164008894. ಈ ಎರಡು ನಂಬರ್ ನಮ್ಮದು ಇರುತ್ತೆ. ನೀವು ಇಲ್ಲಿಂದ ಬರಬೇಕಂತ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಂದರೆ ನಾವು ಮೈಸೂರು ಡಿಸ್ಟಿಕ್ ಅವರು, ನಾವು ಕರ್ನಾಟಕ ಆದಿವಾಸಿ ಸಸಿ ಆದಿವಾಸಿ ಅಂತ ಇದು, ಸಸಿ ಆದಿವಾಸಿ ಹೇರ್ ಪ್ರಾಡಕ್ಟ್ ಅಂತ ಇದು. ನಾವು ಸುಮಾರು ಯೂಟ್ಯೂಬ್, ಫೇಸ್ಬುಕ್ದಲ್ಲಿ ಕೊಟ್ಟಿದ್ದೀವಿ. ನಾವು ಸುಮಾರು ಇದು ಕೊಟ್ಟಿದ್ದೀವಿ ನಾವು. ಅದರ ಬಗ್ಗೆ ನಿಮಗೆ ಬೇಕಂದರೆ ಅಡ್ರೆಸ್ ಕಳಿಸಿ, ನಿಮ್ಮ ಮನೆಗೆ ತಲುಪಿಸ್ತೀವಿ ನಾವು. ಕ್ಯಾಶ್ ಆನ್ ಡೆಲಿವರಿ ಬರುತ್ತೆ ನಿಮಗೆ.
ತೊಳೆಗಳು ಕಾಲು ಕೆಜಿ 50 ರೂಪಾಯಿ, ನಿಮಗೆ ಅರ್ಧ ಕೆಜಿ ಬೇಕಂದ್ರೆ 80 ರೂಪಾಯಿ. ಎಸ್ ಸರ್, ಕೋಲಾರದ ಜನಗಳು ತುಂಬಾನೇ ಖುಷಿ ಪಡ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ ಜನಗಳಿಂದ. ಆಮೇಲೆ ಇಲ್ಲಿ ನಮ್ಮ ಪಕ್ಕದಲ್ಲಿ ಹಾರ್ಟಿಕಲ್ಚರ್ ಕಾಲೇಜಿನವರು ಸಹ ಗಿಡಗಳು ಇಟ್ಕೊಂಡಿದ್ದಾರೆ. ನನ್ನ ಹೆಸರು ಸುರೇಶ್ ಶೆಟ್ಟಿ ಅಂತ. ಮೊದಲನೇ ಬಾರಿಗೆ ನಾನು ಈ ಬಿಸ್ನೆಸ್ಗೆ ಬಂದಿದ್ದೀನಿ. ಹಲಸು ಮತ್ತು ಮಾವು ಮೇಳ ಬಿಸ್ನೆಸ್ ಮಾಡಕ್ಕೆ ಬಂದಿದ್ದೀನಿ. ಮೇಲ್ಗಡೆ ನಿಮಗೆ ಮೊದಲನೇ ಮಾಳಿಗೆಯಲ್ಲಿ ಹಲವಾರು ಅಂಗಡಿಗಳಿದ್ದಾವೆ, ಫ್ರೇಮ್ಗಳಿದ್ದಾವೆ, ಸಿಕ್ಕಾಪಟ್ಟೆ ಬುಕ್ಸ್ ಇದೆ, ಬಟ್ಟೆ ಅಂಗಡಿ ಇದೆ, ರೇಷ್ಮೆ ಸೀರೆ ಇದೆ. ರೇಷ್ಮೆ ಸೀರೆಗಳನ್ನ ನಿಮ್ಮ ಹತ್ರ ಹಳೇ ರೇಷ್ಮೆ ಸೀರೆ ಕೊಟ್ಟು ನೀವು ಹೊಸ ರೇಷ್ಮೆ ಸೀರೆ ಕೂಡ ತೊಗೊಬೋದು. ಹಲವಾರು ಅಲ್ಲಿ ನಿಮಗೆ ವೆರೈಟೀಸ್ ಇದ್ದಾವೆ. ಮಕ್ಕಳ ಆಟಿಕೆ ಅಷ್ಟೇ ಅಲ್ದಿರ ನಿಮ್ಮ ಮನೆಗೆ ಬೇಕಾಗಿರುವ ಮನೆ ಬಳಕೆ ಮತ್ತು ಹೆಣ್ಮಕ್ಳಿಗೆ ಶೃಂಗಾರಕ್ಕೆ ಬೇಕಾಗಿರುವ ಶೃಂಗಾರದ ಸಾಮಾನುಗಳೆಲ್ಲನೂ ನಿಮ್ಗೆ ಇಲ್ಲಿ ದೊರೆಯುತ್ತವೆ. ಕೆಳಗಡೆ ಮೇಲ್ಗಡೆ ಹಲವಾರು ಅಲ್ಲಿ ಅಂಗಡಿಗಳನ್ನು ಆಯೋಜನೆ ಮಾಡಲಾಗಿದೆ. ಸೊ ಈ ಕೋಲಾರದ ಜನತೆಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ, ಧನ್ಯವಾದಗಳು. ಬನ್ನಿ, ಮಾವು ತಿನ್ನಿ, ಆಮೇಲೆ ಹಲಸಿನಕಾಯಿ ತಿನ್ನಿ, ಶಾಪಿಂಗ್ ಮಾಡಿ, ಖುಷಿ ಪಡಿ, ಜೀವನದಲ್ಲಿ ಖುಷಿಯಾಗಿರಿ. Thank you.